Hi sir, madam, ನಿಮ್ಮ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಾ ಇದೆ, ಕಂಗ್ರ್ಯಾಚುಲೇಷನ್ಸ್. ನನ್ನ ಪ್ರಾಬ್ಲಮ್, ನನ್ನ ಫೇಸಲ್ಲಿ ಮುಂಚೆ ಪಿಂಪಲ್ಸ್ ಆಗ್ತಿದ್ವು, ಇವಾಗ ಕಮ್ಮಿ ಆಗಿದೆ, ಆದರೆ ಅದರ ಕಲೆ ಹಾಗೇ ಇದೆ, ಅದು ಪೋರ್ಸ್ ಆಗಿದೆ. ಇದಕ್ಕೆ ಸೊಲ್ಯೂಷನ್ ಹೇಳಿ ಪ್ಲೀಸ್ ಅಂತ ಫೋಟೋ ಹಾಕಿದ್ದಾರೆ.
ಪರಂಗಿ ಹಣ್ಣು ಅಥವಾ ಪಪಾಯ ಹಣ್ಣು, ಚೆನ್ನಾಗಿ ಕಳ್ತಿರ್ತಕ್ಕಂತಹ ಹಣ್ಣನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಸ್ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ಒಂದೆರಡು ತೊಟ್ಟಿನಷ್ಟು ಜೇನಿನ ಮಿಶ್ರಣವನ್ನು ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಹಿಂಗೆ ತೀಡಿ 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 ಅದನ್ನು ಒಂದು ಒಳ್ಳೆಯ ಒಂದು ಲೇಪ ಥರ ಮಾಡಿಟ್ಕೊಳ್ಳಿ. ಅದನ್ನು ಎಲ್ಲಿ ಚರ್ಮದಲ್ಲಿ ಎಲ್ಲೆಲ್ಲಿ ಕಲೆಗಳಿರುತ್ತೆ, ಸಣ್ಣ ಸಣ್ಣ ರಂಧ್ರಗಳಿರುತ್ತೆ, ಅದಕ್ಕೆಲ್ಲ ಹಚ್ಚಿ ಒಂದು ಐದೈದು ನಿಮಿಷ ಹಿಂಗೆ ಮಸಾಜ್ ಮಾಡಿಕೊಂಡು ಬಿಟ್ಬಿಡಿ. ಒಂದು ಹದಿನೈದು ನಿಮಿಷ ಬಿಟ್ಟು ಮುಖ ಸ್ವಚ್ಛ ಮಾಡ್ಕೊಳ್ಳಿ. ಈ ಥರ ಸತತವಾಗಿ ಒಂದಷ್ಟು ಒಂದು ಸ್ಲೈಸಷ್ಟು ಪರಂಗಿ ಹಣ್ಣನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ದಿನ ಮಾಡಿದ್ರೆ ಒಂದು ಹದಿನೈದು ದಿವ್ಸಕ್ಕೆ ಬರುತ್ತೆ. ಒಂದು ಇಷ್ಟಿಷ್ಟೇ ಸಾಕು. ಅಥವಾ ಜೇನು ಹಾಕಿ ಒಟ್ಟಿಗೆನೇ ಮಿಶ್ರಣ ಮಾಡಿ ಬೇಕಾದ್ರೂ ತೆಗೆದಿಟ್ಕೊಳ್ಳಿ. ಇದನ್ನು ನಿರಂತರವಾಗಿ ಉಪಯೋಗ ಮಾಡ್ತಾ ಬನ್ನಿ. ಎಂತಹ ಕಲೆಗಳಿದ್ರೂ ಕೂಡ ಹೋಗಲಾಡಿಸುವ ಶಕ್ತಿ ಈ ಪರಂಗಿ ಹಣ್ಣಿಗೆ ಇದೆ.
Bhojana.